ನವರಾತ್ರಿ ಎಂದರೆ ಸಂಸ್ಕೃತದಲ್ಲಿ 9 ರಾತ್ರಿಗಳು ಅಂತ ಅರ್ಥ. ಇದು ಭಾರತದಾದ್ಯಂತ ನಮ್ಮ ಹಿಂದೂಗಳು ಆಚರಿಸುವ ಒಂದು ಪ್ರಮುಖ ಹಬ್ಬ. ದುರ್ಗಾದೇವಿಯ 9 ರೂಪಗಳನ್ನು ಈ 9 ದಿವಸ ಪೂಜಿಸಲಾಗುತ್ತೆ. ಈ ಹಬ್ಬವು ದುಷ್ಟರ ಮೇಲೆ ಒಳ್ಳೆಯದರ ವಿಜಯದ ಸಂಕೇತ. ವಿಶೇಷವಾಗಿ ರಾಕ್ಷಸ ಮಹಿಷಾಸುರನ ಮೇಲೆ ದೇವಿಯ ವಿಜಯವನ್ನು ಸ್ಮರಿಸುವಂತಹ ಪುಣ್ಯ ದಿನ. ನವರಾತ್ರಿ ಪದವು ನವ ಅಂದರೆ 9 ಮತ್ತು ರಾತ್ರಿ ಎಂಬ ಸಂಸ್ಕೃತದ ಪದಗಳಿಂದ ಬಂದಿರೋದು. ಇದು ದೈವಿಕ ತಾಯಿ ದುರ್ಗಾದೇವಿಯ 9 ವಿವಿಧ ರೂಪಗಳನ್ನು ಪೂಜಿಸುವ ಒಂದು ಹಬ್ಬ. ಈ ಹಬ್ಬ ದುಷ್ಟರ ಸಂಹಾರಕ್ಕಾಗಿ, ಶಿಷ್ಟರ ರಕ್ಷಣೆಗಾಗಿ ನವದುರ್ಗೆಯರು ಶಕ್ತಿಯ ರೂಪಗಳನ್ನು ತಾಳುವುದನ್ನು ಪ್ರತಿನಿಧಿಸುತ್ತೆ. ಅಜ್ಞಾನದ ಮೇಲೆ ಜ್ಞಾನದ ವಿಜಯ, ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸೂಚಿಸುತ್ತೆ. ನವರಾತ್ರಿ ಶರತ್ಕಾಲದ ಒಂದು ಬದಲಾವಣೆಯನ್ನು ಗುರುತಿಸುತ್ತೆ. ಆಧ್ಯಾತ್ಮಿಕ ನವೀಕರಣ, ಶುದ್ಧೀಕರಣ ಆಚರಣೆಗಳಿಗೆ ಒತ್ತು ನೀಡುತ್ತೆ. 9 ದಿನಗಳ ಕಾಲ ನವದುರ್ಗೆಯರನ್ನು ಪೂಜಿಸಬೇಕು. ಈ ಸಂದರ್ಭದಲ್ಲಿ ಭಕ್ತಿ, ಸಾಂಪ್ರದಾಯಿಕ ಸಂಗೀತ ಮತ್ತು ಉತ್ಸಾಹಭರಿತ ನೃತ್ಯಗಳು ನಡೆಯುತ್ತೆ. ಅನೇಕ ಭಕ್ತರು ಈ ಸಮಯದಲ್ಲಿ ಉಪವಾಸ, ಧ್ಯಾನ ಮತ್ತು ಪಠಣಗಳ ಮೂಲಕ ಸ್ವಯಂ ಶುದ್ಧೀಕರಣ ಮಾಡಿಕೊಳ್ತಾರೆ. ನವರಾತ್ರಿಯು ಸಾಮಾನ್ಯವಾಗಿ ವರ್ಷಕ್ಕೆ 2 ಬಾರಿ ಬರುತ್ತೆ. ಒಂದು ಶರತ್ ನವರಾತ್ರಿ ಅಕ್ಟೋಬರ್ನಲ್ಲಿ, ಮತ್ತೊಂದು ಚೈತ್ರ ನವರಾತ್ರಿ. ನವರಾತ್ರಿಯ 10ನೆಯ ದಿನವನ್ನು ವಿಜಯದಶಮಿ ಅಂತ ಕರೆಯಲಾಗುತ್ತೆ. ನವರಾತ್ರಿಯ 9 ರಾತ್ರಿಗಳು ದುರ್ಗೆಯ 9 ಅವತಾರಗಳಿಗೆ ಸಮರ್ಪಿತ. ಈ 9 ರೂಪಗಳನ್ನು ನವದುರ್ಗ ಅಂತ ಕರೀತಾರೆ. ಮೊದಲಿಗೆ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ. ಈ ದೇವತೆಗಳನ್ನು ಪೂಜಿಸುವುದರಿಂದ ಸಂಪತ್ತು, ಸಮೃದ್ಧಿ, ಯಶಸ್ಸು ಪ್ರಾಪ್ತಿಯಾಗುತ್ತೆ. ಶೈಲಪುತ್ರಿ ಅಂದರೆ ಪರ್ವತರಾಜನ ಮಗಳು, ಪಾರ್ವತೀ ದೇವಿಯ ಮೊದಲ ರೂಪ. ಬ್ರಹ್ಮಚಾರಿಣಿ, ಬ್ರಹ್ಮಚಾರಿಣಿ ಎಂದರೆ ತಪಸ್ಸು ಮತ್ತು ತಪಸ್ವಿತನದ ದೇವತೆ. ತಪಸ್ಸನ್ನು ಆಚರಿಸಿ ತನ್ನ ತಪಸ್ಸಿನಿಂದ ಶಿವನನ್ನು ಮೆಚ್ಚಿಸಿಕೊಳ್ಳುವಂತಹ ಒಂದು ರೂಪ ಬ್ರಹ್ಮಚಾರಿಣಿ ರೂಪ. ಚಂದ್ರಘಂಟ, ಶಾಂತಿ, ಶಕ್ತಿ ಮತ್ತು ಧೈರ್ಯವನ್ನು ಪ್ರತಿನಿಧಿಸುವ ದೇವತೆ ಚಂದ್ರಘಂಟ. ಕೂಷ್ಮಾಂಡ, ಬ್ರಹ್ಮಾಂಡದ ಸೃಷ್ಟಿಗೆ ಕಾರಣವಾದ ದೇವತೆಯನ್ನೇ ಕೂಷ್ಮಾಂಡ ಅಂತ ಕರೆಯುವುದು. ಸ್ಕಂದಮಾತ, ದಯೆ ಮತ್ತು ವಾತ್ಸಲ್ಯ ತಾಯಿಯ ರೂಪ. ಸ್ಕಂದ ಅಂದರೆ ಕಾರ್ತಿಕೇಯ, ಅಂದರೆ ಕಾರ್ತಿಕೇಯನ ತಾಯಿ ಅಂತ ಅರ್ಥ. ಕಾತ್ಯಾಯಿನಿ ದುರ್ಗಾದೇವಿಯ ರೂಪ, ಮಹಿಷಾಸುರನನ್ನು ಸಂಹರಿಸಿದ ದೇವತೆ. ಕಾಳರಾತ್ರಿ ದುಷ್ಟಶಕ್ತಿಗಳನ್ನು ನಾಶ ಮಾಡುವಂತಹ ಮಹಾಶಕ್ತಿ ದೇವತೆ. ಮಹಾಗೌರಿ ಶುದ್ಧತೆ, ಶಾಂತಿ ಮತ್ತು ಕರುಣೆಯ ದೇವತೆ ಮಹಾಗೌರಿ. ಸಿದ್ಧಿದಾತ್ರಿ ಎಲ್ಲ ರೀತಿಯ ಸಿದ್ಧಿಗಳು ಮತ್ತು ಪರಿಪೂರ್ಣತೆಯನ್ನು ಕರುಣಿಸುವ ದೇವತೆ ಸಿದ್ಧಿದೇವತೆ ಅಂದರೆ ಸಿದ್ಧಿದಾತ್ರಿ.